ಸುಲಭವಾಗಿರೋಂಥದ್ದು, ಭಾಳ ಈಸಿಯಾಗಿ ಮಾಡೋ ಅಂಥ ಒಂದು ವಶೀಕರಣ ಪ್ರಯೋಗ ಇದು. ಇದು ನೀವು ತಾಳ್ಮೆಯಿಂದ ಮಾಡಬೇಕು ಅಷ್ಟೇ. ಪ್ರಯೋಗ ಮಾಡೋ ಅಂಥವ್ರು ಆ ಥರದಲ್ಲಿ ಮಾಡಿದ್ರೆ ಆಮೇಲೆ ಒಂದು ಸತಿ ಮಾಡಿ ಆಗಲಿಲ್ಲ ಅಂತ ಬಿಡಬಾರ್ದು. ಇದು ಸತಿ ಸತಿ ಪ್ರಯೋಗ ಮಾಡಿದಾಗ ಪ್ರಯೋಗಗಳು ಯಶಸ್ವಿ ಆಗುತ್ತೆ. ಒಂದು ಸತಿ ಮಾಡಿ ಆಗಲಿಲ್ಲ ಅಂತ ಕೂತ್ಕೊಂಬಿಟ್ರೆ ಅದು ಏನು ಉಪಯೋಗಕ್ಕೆ ಬರೋಲ್ಲ. ಅದು ಅಂಥವ್ರಿಗೆಲ್ಲ ಇದು ತಾಂತ್ರಿಕ ವಿದ್ಯೆ ಅನ್ನೋದು. ಇದು ವಶೀಕರಣ ಪ್ರಯೋಗ. ಇದು ಈ ನೋಡ್ತಾ ಇದ್ದೀರಲ್ಲ, ಇದನ್ನು ಅಳಿಲು ಅಂತ ಕರೀತಾರೆ. ಮರದ ಮೇಲೆಲ್ಲ ಓಡಾಡ್ತಾ ಇರುತ್ತೆ, ಅಳಿಲು ಅಂತ ಕರೀತಾರೆ. ಅದರದ್ದು ಬಾಲ ಇದು. ಅಂದರೆ ಸಹಜವಾಗಿ ಎಲ್ಲರ ಸತ್ತು ಬಿದ್ದಿರೋಂಥ ಅಳಿಲ್ದು ಬಾಲನ ತಗೋಬೇಕಾಯ್ತದೆ. ಯಾವುದೇ ರೀತಿ ಜೀವ ಹಿಂಸೆ ಮಾಡಬಾರ್ದು, ಪ್ರಾಣಹಾನಿ ಮಾಡಬಾರ್ದು. ಅಳಿಲು ಅಂತ ಇದು ಸಾಕಷ್ಟು ರಾಮಾಯಣದಲ್ಲೆಲ್ಲ ಕತೆ ಪುರಾಣದಲ್ಲಿ ಇದರದ್ದು ಕೇಳ್ಬರ್ತದೆ, ಇದರದ್ದು ವಿಚಾರಗಳು. ಆ ರೀತಿ ಇರೋಂಥ ಜೀವಿ ಇದು. ಇದಕ್ಕೆ ಹಿಂಸೆ ಕೊಡೋಂಗಿಲ್ಲ. ಸಹಜವಾಗಿ ಸತ್ತು ಬಿದ್ದಿರೋದನ್ನ ಮಾತ್ರ ಇದನ್ನು ತಗೋಬೇಕು. ತಗೊಂಡ್ಮೇಲೆ ಇದಕ್ಕೆ ನೀವು ಒಂದು ಎರಡು ಗಂಧದ ಕಡ್ಡಿನಲ್ಲಿ ಇದಕ್ಕೆ ಧೂಪ ತೋರಿಸಿ ಮಡಿಕೋಬೇಕು. ಇದನ್ನು ಒಳ್ಳೆಯ ಪುಷ್ಯ ನಕ್ಷತ್ರಗಳಲ್ಲಿ ಈ ಪ್ರಯೋಗನ ನೀವು ಸಾಧಿಸ್ಬೋದು. ನಿಮ್ಮ ಹತ್ರ ಇದು ನಿಮ್ಮ ಸ್ವಾಧೀನದಲ್ಲಿದ್ದರೆ, ನಿಮ್ಮ ಹತ್ರ ಇದ್ದರೆ ಇದು ಹುಡುಕಿ ನೀವು ಪತ್ತೆ ಹಚ್ಚಿ ಮಡಿಕೊಂಡಿದ್ರೆ, ನೋಡಿದ ತಕ್ಷಣ ಎಲ್ಲ ಮಾಡೋಕ್ಕಾಗಲ್ಲ. ಇದು ನೋಡ್ಕೊಂಡ್ಮೇಲೆ ನೆಕ್ಸ್ಟು ನೀವು ಯಾರು ಇದನ್ನು ಟ್ರೈ ಮಾಡಿ. ಇದೊಂದು ನೀವು ಇದೊಂದು ನಿಮಗೆ ಸಿಕ್ಬಿಟ್ಟಾಗ ಈ ರೀತಿ ಒಂದು ದೇವದಾರು ಅಂತ ಒಂದು ಚಕ್ಕೆಗಳು ಸಿಗ್ತವೆ. ಇದು ಪನ್ಸಾರಿ ಗಂದಿಗೆ ಅಂಗಡಿನಲ್ಲಿ ಸಿಗ್ತದೆ. ಇದು ದೇವದಾರು ಅಂತ ಕರೀತಾರೆ ಚಕ್ಕೆ. ಇದನ್ನು ಚೆನ್ನಾಗಿ ಇಷ್ಟು ಉದ್ದ ಇದ್ದರೆ ಈ ಥರದೊಂದು 5 ಬಾಲಗಳನ್ನ ಸುಟ್ಟಿ ಕಪ್ಪು ಮಾಡ್ಬೋದು. ಇದರಲ್ಲೊಂದು ಇಷ್ಟು ಇದ್ರೆ ಇಷ್ಟು ತಗೊಂಡ್ರೆ ಸಾಕು. ಇಷ್ಟು ತಗೊಂಡು ಇದನ್ನು ಕುಟ್ಟಿ ಚೂರ್ಣ ಮಾಡಿ ಒಂದು ಸ್ವಲ್ಪ ಪೀಸ್ ಪೀಸ್ ಮಾಡಬೇಕು, ಚಿಪ್ಸ್ ಹಂಗೆ. ನಂತರ ಈ ರೀತಿ ಪಚ್ಚ ಕರ್ಪೂರ ಸೇರಿಸ್ಬೇಕು. ಸೇರಿಸಿ ಯಾವ್ದಾರ ಒಂದು ಮಣ್ಣೊಂದು ಕುಡಿಕೆ ತಗೋಬೇಕು. ಅದರೊಳಗಡೆಗೆ ಇದು ಹಿಂಗೆ ಮಡಗಿ ಇವೆಲ್ಲ ಚೂರ್ಣ ಮಾಡಿ ಹಾಕಿ, ಇದ್ರ ಮೇಲೆ ಇನ್ನೊಂದು ಮುಚ್ಚಳ ಮಣ್ಣಿನ ಮಡಿಕೆದೆ ಮುಚ್ಚಿಬಿಟ್ಟು ನೀಟಾಗಿ ಅದಕ್ಕೆ ತಂತಿ ಬಿಗಿದು, ದಾರ ಕಟ್ಟಿ ತಂತಿ ಚೆನ್ನಾಗಿ ಬಿಗಿದು ಅದ್ರ ಮೇಲೆ ಮಣ್ಣನ್ನು ಲೇಪನೆ ಮಾಡಿ ಇದನ್ನು ಬೆರಣಿನಲ್ಲಿ ಪುಟ ಹಾಕಬೇಕು. ಬೆರಣಿನಲ್ಲಿ ಸುಡಬೇಕು. ಬೆರಣಿ ಒಳಗಡೆ ಹಾಕಿ, ಬೆರಣಿ ಸುತ್ತ ಬೆರಣಿ ಹಾಕಿ ಸುಟ್ಟು ಇದನ್ನು ಕಪ್ಪು ಮಾಡಿದಾಗ ಒಳಗಡೆ ಇದೆಲ್ಲ ಪೂರ್ತಿ ಕಪ್ಪಾಗುತ್ತೆ. ಕಪ್ಪಾಗಿರೋ ನೀಟಾಗಿ ಕೆರ್ಕೊಂಡು ನೀಟಾಗಿ ಬಳಸಿ ಅದನ್ನು ಗೋರ್ಕೊಂಡು ಒಂದು ಡಬ್ಬಿಲಿ ಹಾಕಿ ಮಡಿಕೊಂಡಾಗ ಅದಕ್ಕೆ ನಿಮಗೆ ಯಾವ ಎಣ್ಣೆ ಬೇಕಾದ್ರೂ ಬಳಸ್ಕೋಬೋದು. ನಿಮಗೆ ಕೊಬ್ಬರಿ ಎಣ್ಣೆ ಬೇಕಾದ್ರೂ ಹಾಕ್ಬೋದು. ಪ್ರತಿಯೊಂದು ನರಮನ್ಸ ಯಾವ್ಯಾವ ಎಣ್ಣೆಗಳು ಬಳಸ್ತಾನೆ ಆ ಎಣ್ಣೆಗಳೆಲ್ಲ ಇದಕ್ಕೆ ಹಾಕ್ಬೋದು. ಹಾಕಿ ಆ ಕಪ್ಪನ್ನ ಕಲಸಿ ಅದನ್ನು ಹಣೆಗೆ ಹಚ್ಕೊಂಡು ಹೋದಾಗ ವಶೀಕರಣ ಪ್ರಭಾವ ಇರುತ್ತೆ. ನಂತರ ಯಾರಿಗಾರ ವಶೀಕರಣ ಮಾಡ್ಬೇಕಾದ್ರೆ ಅವ್ರ ಮೈಗೂ ಕೂಡ ಹಚ್ಬೋದು.
ಇಲ್ಲ ಅಂತಂದರೆ ಇದರಲ್ಲಿ ಇನ್ನೊಂದು ಪ್ರಭಾವಶಾಲಿ ವಶೀಕರಣ ಅಂದರೆ ಭಾಳ ಪ್ರಭಾವಶಾಲಿಯಾಗಿರ್ತದೆ. ಪುಷ್ಯ ನಕ್ಷತ್ರ ದಿನ ಯಾವನಾರ ಯಾರಾದ್ರು ಸರಿ, ವ್ಯಕ್ತಿ, ಸ್ತ್ರೀ ಪುರುಷ ಯಾರಾದರೂ ಸರಿಯೇ, ಪುಷ್ಯ ನಕ್ಷತ್ರ ದಿನ ಸತ್ತೋಗಿರಬೇಕು ಅವರು. ಅವರ ಚಟ್ಟಕ್ಕೆ ಅಂದರೆ ಅವ್ರನ್ನ ತಗೊಂಡೋಗ್ಬೇಕಾದ್ರೆ ಒಂದು ಚಟ್ಟ ಅಂತ ಕಟ್ತಾರೆ, ವಿಮಾನ ಅಂತ. ಅದರಲ್ಲಿ ಎಳ್ನೀರು ಕಟ್ಟಿರ್ತಾರೆ, ಎಳ್ನೀರು ಬುಂಡೆಗಳು. ಅದನ್ನ ಮಸಣಗಳಲ್ಲಿ ತಂದು ಶವ ಸಂಸ್ಕಾರ ಆದಮೇಲೆ ಚಟ್ಟನ ಒಂದು ಕಡೆ ಮಡಗ್ಬಿಡ್ತಾರೆ, ಹೊಟ್ಟೋಯ್ತಾರೆ. ಅದರಲ್ಲಿ ಕಟ್ಟಿರೋಂಥ ಎಳ್ನೀರು ತಗೋಬೇಕಾಗುತ್ತೆ. ಎಳ್ನೀರನ್ನ ತಗೊಂಡು ಅದನ್ನು ಓಪನ್ ಮಾಡಿ ಆ ಎಳ್ನೀರಲ್ಲಿ ಈ ಬಲನ ನೆನೆಸ್ಬೇಕು. ನೆನೆಸಿ ಒಂದೇ ಮನಸ್ಸಲ್ಲಿ ನೀವು ಯಾರಿಗೆ ಇಷ್ಟಪಡ್ತೀರ ಅಂಥವ್ರ ಹೆಸ್ರು ಹೇಳಿ ಇದನ್ನು ಎಳ್ನೀರಲ್ಲಿ ನೆನೆಸ್ಬಿಟ್ಟು ಇದು ನೆಂದಿರೋಂಥ ಎಳ್ನೀರು ಇರುತ್ತಲ್ಲ, ಆ ಚಟ್ಟು ಕಟ್ಟಿರೋ ಎಳ್ನೀರಲ್ಲಿ ನೆನೆಸಿರ್ತೀರಲ್ಲ, ಆ ಎಳ್ನೀರನ್ನ ನೀವು ಯಾರಿಗಾರ ಕುಡಿಸಿದ್ರೆ ಅವರು ಆ ಜನ್ಮ ವಶೀಕರಣ, ಆ ಜನ್ಮ ವಶೀಕರಣ ಅದು ಭಾಳ ಪ್ರಭಾವಶಾಲಿಯಾಗಿರ್ತದೆ. ಇದರದ್ದು ಹಳ್ಳಿದು ಪ್ರಯೋಗಗಳು ವಶೀಕರಣ ಅಂತ.